ಆಲ್, ನಮಸ್ಕಾರ ಎಲ್ಲರಿಗೂ, ಟೆಕ್ ಬಿ ಚಾನಲ್ಗೆ ಸ್ವಾಗತ. ಆ, ಇವತ್ತು ನಾವು U D I D card ಬಗ್ಗೆ ತಿಳ್ಕೊಳ್ಳೋಣ. U D I D card ಬಗ್ಗೆ ಮಾಹಿತಿ ಕೊಡ್ತೀನಿ. U D I D card ಅಂದ್ರೆ ಏನು, ಅದನ್ನ ಎಲ್ಲಿ ಯೂಸ್ ಮಾಡ್ತಾರೆ, ಏನೇನು ಬೆನಿಫಿಟ್ ಇದೆ ಅದರಿಂದ, ಯಾಕೆ ಅದನ್ನ ಅಪ್ಲೈ ಮಾಡಬೇಕು ಅಂತೆಲ್ಲ ತಿಳ್ಕೊಳ್ಳೋಣ ಬನ್ನಿ. U D I D card ಅನ್ನೋದು ಯುನೀಕ್ ಡಿಸೆಬಿಲಿಟಿ ಐಡೆಂಟಿಫಿಕೇಶನ್ ಏನು ಕಾರ್ಡ್. ಇವಾಗ ಹೇಗೆ ಎಲ್ಲ ಇಂಡಿಯಾ ಸಿಟಿಸನ್ಸ್ಗೆ ಆಧಾರ್ ಕಾರ್ಡ್ ಅನ್ನೋದು ಒಂದು ಏನು ಪ್ರೂಫ್ ಆಫ್ ಐಡೆಂಟಿಟಿ ಅಂತ ಹೇಳ್ಬೋದು, ಅದೇ ರೀತಿ ಎಲ್ಲ ಇಂಡಿಯಾದಲ್ಲಿ ಎಷ್ಟು ಸ್ಟೇಟ್ಸ್ ಇದೆ, ಎಲ್ಲ ಸ್ಟೇಟ್ಸಲ್ಲೂ ಎಷ್ಟು ಪರ್ಸನ್ ವಿತ್ ಡಿಸೆಬಿಲಿಟೀಸ್ ಇದ್ದಾರೆ, ಅವ್ರಿಗೆಲ್ಲರಿಗೂ ಒಂದು ಯುನೀಕ್ ಐಡೆಂಟಿಫಿಕೇಶನ್ ಕಾರ್ಡ್ ಅಂತ ಗೌರ್ಮೆಂಟ್ ಇಶ್ಯೂ ಮಾಡ್ತಾ ಇರೋದು. ಇದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಲಾಂಚ್ ಆಗಿದ್ದು ಗೌರ್ಮೆಂಟ್ ಆಫ್ ಇಂಡಿಯಾದಿಂದ. ಆದರೆ ಫಸ್ಟ್ I D ಬಂದು ಸಬ್ಮಿಟ್ ಆಗಿ ಆ I D generate ಆಗಿದ್ದು ಟೂ ತೌಸಂಡ್ ಸೆವೆಂಟೀನಲ್ಲಿ, ಒಂದು ವರ್ಷ ಆದಮೇಲೆ ಏನೋ ಸ್ಟಾರ್ಟ್ ಆಗಿದ್ದು. ಅಂದರೆ ಸುಮಾರು ಜನಕ್ಕೆ ಗೊತ್ತೇ ಇರಲಿಲ್ಲ ಇದು I D ಕಾ ಏನು U D I D card ಮಾಡಿಸ್ಬೇಕು ಅಂತ. ಇತ್ತೀಚಿನ ದಿನಗಳಲ್ಲಿ ಸುಮಾರು ಏನು ಎಲ್ಲರೂ ಅಪ್ಲೈ ಮಾಡಿ ತಗೊಳ್ತಾ ಇದ್ದಾರೆ. ಸೊ if in case ನೀವು ಪರ್ಸನ್ ವಿತ್ ಡಿಸೆಬಿಲಿಟಿ ಆಗಿದ್ದು ನೀ ಅಥವಾ ನಿಮಗೆ ಗೊತ್ತಿರೋರು ಯಾರೇ ನಿಮ್ಮ ಸರ್ಕಲಲ್ಲಿದ್ದು ಅವ್ರ ಹತ್ರ U D I D card ಇಲ್ಲ ಅಂದರೆ ಬೆಟರ್ ಇದನ್ನ ನಿಮಗೆ ಗೊತ್ತಿರೋರು ಯಾರೇ ಇದ್ರು ಅವ್ರೇನಾರ U D I D card ಮಾಡಿಸಿಲ್ಲ ಅಂದರೆ ನೀವು ಅವ್ರಿಗೆ ಇದನ್ನ ಈ ವಿಡಿಯೋ ಸಜೆಸ್ಟ್ ಮಾಡ್ಬೋದು. ಸೊ that ಇದರಿಂದ ಏನು ಏನೇನು ಬೆನಿಫಿಟ್ಸ್ ಇದೆ disabled, physical disability, person with disabilities ಏನು ಪರ್ಸನ್ಸ್ಗೆ ಏನೇನು ಬೆನಿಫಿಟ್ಸ್ ಇದೆ ಅದನ್ನೆಲ್ಲ ಅವ್ರು ತಗೋಬೋದು. ಕನ್ಸೆಷನ್ ಇರ್ಬೋದು, ಫಿನಾನ್ಷಿಯಲ್ ರಿಲೇಟೆಡ್ ಆಕ್ಟಿವಿಟೀಸ್ ಇರ್ಬೋದು, ಏನು ಬೇಕಾದರೂ ಇದರಿಂದ ಪಡ್ಕೋಬೋದು. ಇದು ಯುನೀಕ್ ಐಡೆಂಟಿಫಿಕೇಶನ್ ಆಗಿರುತ್ತೆ. ಮತ್ತು ಇದರಲ್ಲಿ ಎರಡು ಟೈಪ್ ಬರುತ್ತೆ, ಒಂದು ಟೆಂಪ್ರವರಿ ಕಾರ್ಡ್ ಮತ್ತು ಏನು ಪರ್ಮನೆಂಟ್ ಕಾರ್ಡ್ ಅಂತ. ಟೆಂಪ್ರವರಿ ಕಾರ್ಡ್ ಬಂದು ಇವಾಗ ಏನಾದರೂ ಯಾರಿಗಾದ್ರೂ ಟೆಂಪ್ರವರಿ ಡಿಸೆಬಿಲಿಟಿ ಇದ್ದು ಈ ಈ ಈ ಪೀರಿಯಡ್ ಇಂದ ಈ ಪೀರಿಯಡ್ ಒಳಗೆ ಅವ್ರ ಡಿಸೆಬಿಲಿಟಿ ಎಂಡ್ ಆಗುತ್ತೆ ಅಂತಿದ್ರೆ ಅವ್ರಿಗೂ ಕೂಡ ಅಪ್ಲೈ ಮಾಡಿ ಟೆಂಪ್ರವರಿ ಡಿಸೆಬಿಲಿಟಿ ಕಾರ್ಡ್ ತಗೋಬೋದು. ಅಲ್ಲಿ ತನಕ ಅವರೆಲ್ಲ ಬೆನಿಫಿಟ್ನು ಕೂಡ ಯೂಸ್ ಮಾಡ್ಕೋಬೋದು. ಪರ್ಮನೆಂಟ್ ಡಿಸೆಬಿಲಿಟಿ ಇದ್ದವ್ರಿಗೆ ಪರ್ಮನೆಂಟ್ ಕಾರ್ಡ್ ಕೊಡ್ತಾರೆ. ಟೆಂಪ್ರವರಿ ಡಿಸೆಬಿಲಿಟಿ ಇದ್ದವ್ರಿಗೆ ವ್ಯಾಲಿಡಿಟಿ ಅಪ್ಡೇಟ್ ಮಾಡಿ ಇಷ್ಟು ವ್ಯಾಲಿಡಿಟಿ ಅಂತ ಕೊಡ್ತಾರೆ. ಆ ವ್ಯಾಲಿಡಿಟಿ ಆದಮೇಲೆ ಅದು ಎಕ್ಸ್ಪೈರಿ ಆಗುತ್ತೆ. ಅದಾದಮೇಲೆ ನೀವು ನೋಡ್ಬೋದು ಬೆನಿಫಿಟ್ಸ್ ಏನೇನು ಇರುತ್ತೆ ಅಂತ. ಎಲ್ಲ ರೀತಿಯಿಂದನೂ ಬೆನಿಫಿಟ್ಸ್ ಇರುತ್ತೆ. ಗೌರ್ಮೆಂಟ್ಸಿಂದ ನಿಮ್ಗೆ ಏನೇನು ಸ್ಕೀಮ್ಸ್ ಡಿಸೇಬಲ್ಡ್ ಪರ್ಸನ್ಸ್ಗೆ ಇರುತ್ತೆ ಅದನ್ನೆಲ್ಲ ಅಪ್ಲೈ ಮಾಡ್ಬೋದು ಈ ಕಾರ್ಡ್ ಯೂಸ್ ಮಾಡಿಕೊಂಡು. ಕನ್ಸೆಷನ್ ಮತ್ತು ಡಿಸ್ಕೌಂಟ್ಸ್ ಎಲ್ಲೆಲ್ಲಿರುತ್ತೆ ಅದನ್ನೆಲ್ಲ ನೀವು ಇದು ಮಾಡ್ಕೋಬೋದು. ಮುಂಚಿನ ಥರ ಪೇಪರ್ ವರ್ಕ್ ಜಾಸ್ತಿ ಇರಲ್ಲ. ಮುಂಚಿನ ಥರ ನೀವು ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಹೋಗಿ ಒಂದು ಮೆಡಿಕಲ್ ಕಾರ್ಡ್ ಮಾಡಿಸ್ಬೇಕಿತ್ತು, ಆ ಥರ ಆಪ್ಷನ್ಸ್ ಇರಲ್ಲ. ಸೊ ಇದು ಒಂದ್ಸಲ ನೀವು ಮಾಡಿಸಿದ್ರೆ ಲೈಫ್ ಟೈಮ್ ಯೂಸ್ ಮಾಡ್ಕೋಬೋದು. ಮತ್ತು ಗೌರ್ಮೆಂಟ್ಗೂ ಕೂಡ it's centralised database ಥರ ಅವ್ರು ಮೇಂಟೈನ್ ಮಾಡ್ತಿರ್ತಾರೆ. ಅವ್ರಿಗೂ ಒಂದು ಅಂದಾಜಿರುತ್ತೆ ಯಾವ್ಯಾವ ಸ್ಟೇಟಲ್ಲಿ ಎಷ್ಟೆಷ್ಟು ಜನ ಏನು ಡಿಸೇಬಲ್ಡ್ ಪರ್ಸನ್ಸ್ ಇದ್ದಾರೆ, ಏನೋ ಅದು ಜಾಸ್ತಿ ಆಗ್ತಿದೆಯಾ ಕಮ್ಮಿ ಆಗ್ತಿದೆಯಾ, ಸರ್ವೆ ಮಾಡೋಕ್ಕೆಲ್ಲ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಈ ಏನು ಡೀಟೇಲ್ಸ್ನ ತಂದಿರೋದವರು. ಸೊ ಇಲ್ಲಿ ನೀವು ನೋಡಿದ್ರೆ ಡಿಸೆಬಿಲಿಟಿ ಕಾರ್ಡ್ ನಿಮಗೆ ಮೂರು ಥರ ಟೈಪಲ್ಲಿ ಬರುತ್ತೆ. ಬಿಲೋ ಫಾರ್ಟಿ ಪರ್ಸೆಂಟ್ ಇದ್ದವ್ರಿಗೆ ಏನು ಲೈನ್ ಇದೆ ಇದು ವೈಟ್ ಕಲರಲ್ಲಿರುತ್ತೆ. ಫಾರ್ಟಿ ಪರ್ಸೆಂಟು ಏಯ್ಟಿ ಪರ್ಸೆಂಟ್ ಇದ್ದವ್ರಿಗೆಲ್ಲ ಇದು ಯೆಲ್ಲೋ ಕಲರಲ್ಲಿರುತ್ತೆ. ಮತ್ತು ಎಬೋ ಏಯ್ಟಿ ಪರ್ಸೆಂಟ್ ಇದ್ದವ್ರಿಗೆಲ್ಲ ಬ್ಲೂ ಕಲರಲ್ಲಿ ಕಾರ್ಡ್ನ ಇಶ್ಯೂ ಮಾಡ್ತಾ ಇದ್ದಾರೆ. It is because of to know the severity, ಎಷ್ಟು ಪರ್ಸೆಂಟೇಜ್ ಸೆವಿಯರಿಟಿ ಇದೆ ಅಂತ ನೋಡೋಕ್ಕೆ ಈ ಡೀಟೇಲ್ಸ್ನೆಲ್ಲ ಬಳಸ್ತಾ ಇದ್ದಾರೆ. ಇವಾಗ ನಾನು ನಿಮಗೆ ಇದನ್ನು ಆನ್ಲೈನಲ್ಲಿ ಅಪ್ಲೈ ಮಾಡೋದು ಹೇಗೆ, ನೆಕ್ಸ್ಟ್ ಪ್ರೊಸೀಜರ್ಸ್ ಏನೇನು ಇದನ್ನು ಅಪ್ಲೈ ಮಾಡಿದ್ಮೇಲೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ನೀವು ಗೂಗಲಿಗೆ ಬಂದು U D I D card apply online ಅಂತ ಕೊಟ್ಟರೆ ನೀವು ಇದನ್ನು ಅಪ್ಲೈ ಮಾಡ್ಕೋಬೋದು. Apply for U D I D ಅಂತ ಬರುತ್ತೆ. ಈ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಈ ಡೀಟೇಲ್ಸ್ ಓಪನ್ ಆಗುತ್ತೆ. ಇಲ್ಲಿ ಬಂದು ನಿಮಗೆ ಅಪ್ಲೈ ಫಾರ್ U D I ಡಿಲಿ ಏನು ನೀವು you have never obtained ಅಂದರೆ ಮುಂಚೆ ನೀವು ಡಿಸೆಬಿಲಿಟಿ ಸರ್ಟಿಫಿಕೇಟ್ ತಗೊಂಡೇ ಇಲ್ಲ, ಫಸ್ಟ್ ಟೈಮ್ ಅಪ್ಲೈ ಮಾಡ್ತಿದ್ದೀರಾ ಅಂದರೆ ಈ ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬೋದು. ನೀವು already U D I D ಇದೆ ಬಟ್ ಅದರಲ್ಲಿ ಏನೋ ಇಶ್ಯೂ ಇದೆ ಮತ್ತು ಏನೋ ಡೀಟೇಲ್ಸ್ ಕರೆಕ್ಟಾಗಿ ಅಪ್ಡೇಟ್ ಆಗಿಲ್ಲ ಅಂದರೆ ಇದನ್ನು ತೊಗೋಬೋದು. ಅಥವಾ ಇಲ್ಲಿ ಡೀಟೇಲ್ಸ್ ಇದೆ, ಇದ್ರ ಪ್ರಕಾರ ನೀವು ಯಾವುದು ನಿಮಗೆ ಸರಿ ಹೋಗುತ್ತೆ ಅದ್ರ ಪ್ರಕಾರ ತಗೋಬೋದು. ಇಲ್ಲಿ ನಾನು ಫಸ್ಟ್ ಒನ್ ತೋರಿಸ್ತೀನಿ, I have never obtained ಅಂತ. ಸೊ ಆವಾಗ ನಿಮ್ಗೆ ಏನೇನು ಆಪ್ಷನ್ ಬರುತ್ತೆ ನೋಡೋಣ. ಅದನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಈ ರೀತಿ ಆಪ್ಷನ್ ಬರುತ್ತೆ. ಇಲ್ಲಿ ನೀವು ಅಪ್ಲಿಕೆಂಟ್ ಫುಲ್ ನೇಮ್ ಹಾಕಬೇಕಾಗುತ್ತೆ, ನಿಮ್ಮದು ಮೊಬೈಲ್ ನಂಬರು, ಯಾರು ಅಪ್ಲೈ ಮಾಡ್ತಿದ್ದಾರೆ ಅವ್ರದ್ದು ಮೊಬೈಲ್ ನಂಬರು, ಅವ್ರದ್ದು email I D, date of birth, gender ಮತ್ತು ಸಿಗ್ನೇಚರು ಮತ್ತು thumb J P G format ಅಥವಾ ಜೆ ಪಿ ಜಿ ಫಾರ್ಮೆಟಲ್ಲಿ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. Along with your photograph. Photograph proper ಆಗಿರಬೇಕು. ಆಮೇಲೆ ಇಲ್ಲಿ ಏನು ರಿಲೇಷನ್ಶಿಪ್ ಏನಿರುತ್ತೆ, ನೇಮ್ ಆಫ್ the ಗಾರ್ಡಿಯನ್ದು ಕೂಡ ನೀವು ಡೀಟೇಲ್ಸ್ ಹಾಕಬೇಕಾಗತ್ತೆ. ಅಂದರೆ ಫಾದರ್ ಇದ್ ನಿಮ್ಮ ಗಾರ್ಡಿಯನ್ ಫಾದರ್ ಇದ್ದರೆ ಫಾದರು, ಮದರ್ ಇದ್ದರೆ ಮದರು, ಯಾರ್ದು ಗಾರ್ಡಿಯನ್ ಡೀಟೇಲ್ಸ್ ಇದೆ ಅವ್ರ ಡೀಟೇಲ್ಸ್ನೆಲ್ಲ ಹಾಕಬೇಕಾಗತ್ತೆ. Next Aadhaar information is mandatory. ಯಾಕೆಂದರೆ ಈ U D I D card ನಿಮ್ಮ ಆಧಾರ್ಗೆ ಡೈರೆಕ್ಟಾಗಿ ಲಿಂಕ್ ಆಗುತ್ತೆ. If in case ನೀವು ಆಧಾರ್ ಕಾರ್ಡ್ ಇಲ್ಲ ಅಂತ ಹೇಳಿ ನೋ ಅಂತ ಕೊಟ್ಟರೆ ಅಟ್ಲೀಸ್ಟ್ ನೀವು ಆಧಾರ್ನ ಎನ್ರೋಲ್ಮೆಂಟ್ ಮಾಡಿಸಿ ಆ ಎನ್ರೋಲ್ಮೆಂಟ್ ನಂಬರ್ನ ನೀವು ಹಾಕಲೇಬೇಕು. ಅದು ಅದು ಆ ಎನ್ರೋಲ್ಮೆಂಟ್ ನಂಬರ್ ಸ್ಲಿಪ್ ಹಾಕಿದ್ಮೇಲೆ ನೆಕ್ಸ್ಟ್ ನಿಮಗೆ ಐಡೆಂಟಿಟಿ ಪ್ರೂಫ್ಗೆ ಈ ಡೀಟೇಲ್ಸ್ ಕೇಳುತ್ತೆ. Either ration card, voter I D, passport ಏನು ಡೀಟೇಲ್ಸ್ ಇದೆ ಅದನ್ನು ಕೇಳುತ್ತೆ. If in case Aadhaar number ಇದ್ದರೆ ನೀವು ಆಧಾರ್ ಡೀಟೇಲ್ಸ್ ಹಾಕಿ ಆಧಾರ್ದು ಅಪ್ಲೋಡ್ ಏನು ಐಡೆಂಟಿಟಿ ಪ್ರೂಫ್ ಯಾವುದಿರುತ್ತೆ ಇಲ್ಲಿ ಆಧಾರ್ ಕಾರ್ಡ್ ಸೆಲೆಕ್ಟ್ ಮಾಡಿ ಆಧಾರ್ ನಂಬರ್ ಹಾಕಬೇಕಾಗುತ್ತೆ. ಮತ್ತು ರೆಸಿಡೆನ್ಷಿಯಲ್ ಅಡ್ರೆಸ್ ಆಧಾರ್ ಕಾರ್ಡಲ್ಲಿ ಏನಿದೆ ಅದೇ ಕೊಡಬೇಕು ಅಂದರೆ ಎಸ್ ಕೊಡಬೇಕು, ಇಲ್ಲಾಂದರೆ ನೋ ಕೊಟ್ಟು ನೀವು ಕರೆಸ್ಪಾಂಡೆನ್ಸ್ ಅಡ್ರೆಸ್ ಏನಿದೆ ಅದನ್ನು ಫಿಲ್ ಮಾಡಿ ಆ ಅಡ್ರೆಸ್ಸಿಗೆ ಮತ್ತೆ ಪ್ರೂಫು ಏನು ಅಡ್ರೆಸ್ ಪ್ರೂಫ್ ಇದೆ ಆ ಡೀಟೇಲ್ಸ್ನ ಹಾಕಬೇಕಾಗುತ್ತೆ. ಸೊ ನಾನು ಕೇಳಿದ್ರೆ ನೀವು ಆಧಾರ್ ಕಾರ್ಡಲ್ಲಿ ಎಲ್ಲ ಇನ್ಫಾರ್ಮೇಷನ್ನ ಪ್ರಾಪರಾಗಿ ಫಸ್ಟ್ ಅಪ್ಡೇಟ್ ಮಾಡಿಸಿ ಆಮೇಲೆ U D I D ಕಾರ್ಡ್ನ ಅಪ್ಲೈ ಮಾಡಿದ್ರೆ ಬೆಸ್ಟ್ ಅನಿಸುತ್ತೆ. ಅದಾದಮೇಲೆ ನಿಮಗೆ ನಿಮ್ಮದು ಡಿಸೆಬಿಲಿಟಿ ಟೈಪ್ ಏನು, ನಾನು ಇಲ್ಲಿ ಸುಮಾರು ಆಪ್ಷನ್ಸ್ ಇದೆ, ಲೋಕೋಮೋಟರ್ ಡಿಸೆಬಿಲಿಟಿನ, ಬ್ಲೈಂಡ್ನೆಸ್ನ, ನೋ ಲೋ ವಿಷನ್ನ. ಸೊ ನಿಮಗೆ ಯಾವುದು ಡಿಸೆಬಿಲಿಟಿ ಟೈಪ್ ಇದೆ ಅದನ್ನು ಫಿಲ್ ಮಾಡಿ. ಆಮೇಲೆ ಸೆವಿಯರ್ ಡಿಸೆಬಿಲಿಟಿ ಏನು, ಡಿಸೆಬಿಲಿಟಿ ಡ್ಯೂ ಟು ಯಾವುದರಿಂದ ಆಗಿದ್ದು, ಬೈ ಬರ್ತಿಂದನ ಅಥವಾ ಮೆಡಿಷನ್ನಿಂದನ, ಆಕ್ಸಿಡೆಂಟಿಂದನ. ಇವಾಗ ಟೆಂಪ್ರರಿ ಡಿಸೆಬಿಲಿಟಿ ಆಕ್ಸಿಡೆಂಟಿಂದ ಸುಮಾರು ಆಗೋಗಿರ್ತವೆ, ಆ ಡೀಟೇಲ್ಸ್ನೆಲ್ಲ ಮೆನ್ಷನ್ ಮಾಡಬೇಕಾಗತ್ತೆ.
If in case disability by birth ಇದ್ರೆ ಇದನ್ನ ಟಿಕ್ ಮಾಡಬೇಕಾಗುತ್ತೆ. ಆಮೇಲೆ ಸರ್ಟಿಫಿಕೇಟ್, ನಿಮ್ಮದು ಏನಾರ ಮೆಡಿಕಲ್ ಸರ್ಟಿಫಿಕೇಟ್ ಡಿಸ್ಟಿಕ್ ಹಾಸ್ಪಿಟಲಿಂದ ಯಾವುದಾದ್ರೂ ಇದ್ರೆ ಅದನ್ನ ಇಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಎಸ್ ಆರ್ ನೋ ಕೊಡಬೇಕು. ಇಲ್ಲಿ ಏನು ಎಸ್ ಅಥವಾ ನೋ ಅಂತ ಫಿಲ್ ಮಾಡಬೇಕಾಗುತ್ತೆ. ಇದಕ್ಕೆ ಇಷ್ಟ ಎಸ್ ಇದ್ರೆ ಅದರ ರಿಜಿಸ್ಟರ್ ನಂಬರು, ಅದ್ರದ್ದು ಡೀಟೇಲ್ಸ್ನೆಲ್ಲ ಅಪ್ಲೋಡ್ ಮಾಡೋಕ್ಕೆ ನಿಮಗೆ ಆಪ್ಷನ್ ಬರುತ್ತೆ. ಅದಾದಮೇಲೆ ನಿಮ್ಮದು ಪ್ರಾಪರಾಗಿ ಯಾವುದು ಏನು ಡಿಸ್ಟಿಕ್ ಇರುತ್ತೆ, ಆ ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಹೋಗಿ ಆ ಹಾಸ್ಪಿಟ್ಲ್ ನೇಮ್ನ ಇಲ್ಲಿ ನೀವು ಸರ್ಚ್ ಮಾಡಿ ಕ್ಯಾಪ್ಚಾ ಹಾಕಿ ಸಬ್ಮಿಟ್ ಮಾಡಬೇಕು. ಒಂದ್ಸಲ ನೀವು ಈ ಡೀಟೇಲ್ಸ್ನ ಸಬ್ಮಿಟ್ ಮಾಡಿದ್ಮೇಲೆ ನಿಮ್ಗೊಂದು ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಆ ಫಾರ್ಮ್ನ ಪ್ರಿಂಟ್ ತಗೊಂಡು ನೆಕ್ಸ್ಟ್ ಫರ್ದರ್ ಸ್ಟೆಪ್ಸ್ ಏನಿದೆ ಅಂತ ಹೇಳ್ತೀನಿ. ಒಂದ್ಸಲ ನೀವು ಅಪ್ಲಿಕೇಶನ್ನ ಫಾರ್ಮ್ ತಗೊಂಡು ಅಲ್ಲಿ ನಿಮಗೆ ಪರ್ಟಿಕ್ಯುಲರ್ ಡೇಟ್ ಕೊಡ್ತಾರೆ, ಯಾವ ಡಿಸ್ಟಿಕ್ ಹಾಸ್ಪಿಟ್ಲಿಗೆ ನೀವು ಹೋಗ್ಬೋದು ಅಂತ. ಆ ಅಪ್ಲಿಕೇಶನ್ನ ಪ್ರಿಂಟ್ ತಗೊಂಡು ನಿಮ್ದು ನಿಯರೆಸ್ಟ್ ಗೌರ್ಮೆಂಟ್ ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಹೋಗಬೇಕು. ಹೋದರೆ ಅಲ್ಲಿ ನಿಮಗೆ U D I D card apply ಮಾಡಿದ್ದೀವಿ ಹೀಗೆ ಅಂತ ಹೇಳಿದ್ರೆ ಅವ್ರು ನಿಮಗೆ ಏನೋ ಪ್ರೊಸೀಜರ್, ಫರ್ದರ್ ಪ್ರೊಸೀಜರ್ ಹೇಳ್ತಾರೆ. ನೀವು ಡಾಕ್ಟ್ರ್ ಸರ್ಟಿಫಿಕೇಟ್ ಮುಂಚೆನೇ ಇದ್ರೂ ಕೂಡ ಅಲ್ಲಿ ಮತ್ತೆ ಡಾಕ್ಟರ್ ವೆರಿಫಿಕೇಷನ್ಸ್ ಮಾಡ್ತಾರೆ. ನಿಮ್ಮದು ಡಿಸೆಬಿಲಿಟಿ ಎಲ್ಲ ನೋಡ್ತಾರೆ. ಮೂರು ಡಾಕ್ಟರ್ ಹತ್ರ ವೆರಿಫೈ ಆಗುತ್ತೆ ಯೂಶುವಲ್ ಆಗಿ, first doctor, second and third doctor ಅಂತ. ಇಲ್ಲಿ ಸೀನಿಯರ್ ಲೆವೆಲ್ವರೆಗೂ ಕನ್ಸಾಲಿಡೇಟ್ ಮಾಡಿ ಅವರು ಎಲ್ಲ ವೆರಿಫಿಕೇಷನ್ನು ಮಾಡಿ ಫೈನಲ್ ಆಗಿ ನಿಮಗೆ ಅಲ್ಲಿದೊಂದು ಸರ್ಟಿಫಿಕೇಟ್ ಕೊಡ್ತಾರೆ. ಆ ಅಪ್ಲಿಕೇಶನ್ ಫಾರ್ಮು ಮತ್ತು ಆ ಡಾಕ್ಟರ್ ಸರ್ಟಿಫಿಕೇಟ್ ಎರಡನ್ನೂ ಅಟ್ಯಾಚ್ ಮಾಡಿ ಅಲ್ಲಿ ಯಾರು U D I D card application receive ಮಾಡ್ತಿರ್ತಾರೆ ಅವ್ರಿಗೆ ನೀವು ಅದನ್ನು ಕೊಟ್ಟರೆ ಅವರು ಫರ್ದರ್ ನೋಟಿಸ್ ತೊಗೊಂಡು ಒಂದು ನಿಮಗೆ ತರ್ಟಿ ಟು ಸಿಕ್ಸ್ಟಿ ಡೇಸ್ ಒಳಗಡೆ ನಿಮ್ಮದು U D I D card generate ಆಗುತ್ತೆ. ಮತ್ತು ವೆಲ್ಫೇರ್ ಆಫ್ ಡಿಪಾರ್ಟ್ಮೆಂಟ್ ಆಫ್ ಡಿಸೆಬಿಲಿಟಿಯಿಂದ ನಿಮಗೆ ಏನು ಡಿಸ್ಪ್ಯಾಚು ಕೂಡ ಅಡ್ರೆಸ್ಸಿಗೆ ಮಾಡ್ತಾರೆ. ಇದು over all procedure for disability ಕಾರ್ಡ್ನ ಜನರೇಟ್ ಮಾಡ್ಕೊಳ್ಳೋಕ್ಕೆ. ಯಾರ್ಯಾರಿಗೆ ಈ ಇನ್ಫಾರ್ಮೇಷನ್ ರೀಚ್ ಆಗಿಲ್ಲ ಅವ್ರಿಗೆ ಪ್ಲೀಸ್ ಶೇರ್ ಮಾಡಿ. If in case ನೀವು ನಿಮ್ಮ ಸುತ್ತಮುತ್ತ ಗೊತ್ತಿರೋರಿದ್ರೆ ಅವರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವರು ಕೂಡ ಇದ್ರದ್ದು ಬೆನಿಫಿಟ್ನ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you all.